ಇದು ನನ್ನ ಫೇವ್ರೇಟ್ ಸಾಡಿ, ನನಗೆ ತುಂಬ ಇಷ್ಟ ಈ ಸಾಡಿ. ಈ ಸಾಡಿ ನಾನು ಮದುವೆಕ್ಕಿಂತ
ಏನು ಅದು ಮುಟ್ಟಂಗಿಲ್ಲ. ಹ್ಞೂ ಹ್ಞೂ
ನಮ್ಮ ಮನೆ ನೋಡ್ರಿ, ಮೊದಲು ಒಂದ್ಸಲ ತೋರ್ಸೆ ನಮ್ಮ ಮನೆ. ಇದು ಬಾಡಿಗೆ ಮನೆ ರೀ, ಇದೇನು ಸ್ವಂತ ಮನೆ ಅಲ್ಲ.
ಸಾಕು ಪಾಪ, ಶಾನೆ ಅದಿ, ಬಾ ಬಾ. ಎಲ್ಲಾರ್ಕ ಹೆಂಗ್ ಮಾಡತ್ತಾನ ನೋಡ್ರಿ, ಅಲ್ಲೇ ಇಲ್ಲೇ ಸುತ್ತಾಡ.
ಅದಕ್ಕೆ ಒಂದು ಸ್ವಲ್ಪ ಹಂಗೆ ಒಂದಿಟ್ಟು ಆಟ ಆಡಿಸ್ತೀನಿ, ಒಂದಿಟ್ಟು ನಕ್ಕ. ಈಗ ಮತ್ತೆ ಚಂದ ಆಡ್ತಾನೆ ರೀ ಅವ. ಆಳೋವಾಗ ಸ್ವಲ್ಪ ಏನಾರ ಅವಂಗೆ ಆಟ ಆಡಿಸಿದ್ರ. ಎಲ್ಲಿ ನೋಡ್ರಿ, ಅಲ್ದ ಪಿಕ್ಚರ್ ನೋಡ್ಕೊಂತ ವರ್ಕ್ ಮಾಡತ್ತಾರ ನೋಡ್ರಿ ಅಲ್ಲಿ.
ಏ ಹೊಡಿ, ಕಸ ಹಾಕ. ಏನಿದ್ ಹಿಂಗೆ ಗೋನ? ಹಾ ನೋಡ್ರಿ, ಗೋನ್ ಹೆಂಗ್ ಮಾಡತ್ತಾನ ನೋಡ್ರಿ ಅದ. ನೋಡ್ರಿ, ಒಂದು ಗೋನ್ ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ ಅದ. ಬಾಳ್ರಿ ಬಾಳ್
ಆ ಸಾಂಗಿಗೆ ನಾನು ಮ್ಯೂಸಿಕ್ ಏನು ಆ್ಯಡ್ ಮಾಡ್ತಾ ಇಲ್ಲ, ನಾನು ಮ್ಯೂಸಿಕ್ ಇಲ್ದೇನೆ ಸಾಂಗ್ ಹೇಳಿದ್ದೀನಿ. ಹೊರಗಡೆ ಹೋಗ್ಬೇಕಂತ ರೆಡಿ ಆಗ್ಯಾವ್ರಿ. ಅಷ್ಟು ಖುಷಿ ಆಗ್ಯಾನ ನೋಡ್ರಿ ಅವ. ಬುರ್ರ್ ಅಂತ ಹೋಗೋಣ, ಬುರ್ರ್ ಅಂತ ಹೋಗೋಣ ಅಂತ ಅನ್ನಕತ್ತಾನ. ಭಾಳ ಖುಷಿಯಾಗಿ ಜಿಗ್ದಾಡಕತ್ತಿದ್ದ ಇಷ್ಟೊತ್ತನ. ಅವಾಗ video ಮಾಡಲಿಲ್ಲ ನಾನು. ಈಗ ಒಂದಿಟ್ಟು ಸೈಲೆಂಟ್ ಆಗ್ಯಾದ. ಅವ್ರೇನು ಪಪ್ಪಾರ ಏನ್ರಿ ಎದ್ದು ಹೊಂಟ್ರಂದ್ರೆ ಫುಲ್ ಜೋರ್ ಬಾಯ್ ಮಾಡ್ತಾನೆ ನೋಡಿ ಈಗ. ಅಗಸ್ತ್ಯ, ನಾ ಹೊಂಟೆ ನೋಡಿ ಬುರ್ರ್. ಏ ಟೋಪಿ ಹಾಕೋ.
ಹಾಸ್ಪಿಟ್ಲಿಗೆ ಹೊಂಟ್ರಿ. ಇಲ್ಲ ಇಲ್ಲ, ಆಕ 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 ಇರೋ. ನನ್ ಮಗ ನೋಡ್ರಿ, ಫುಲ್ ಖುಷಿ ಒಳಗದಿ, ಫುಲ್ ಖುಷಿ.
ಏನು ಅದು ಮುಟ್ಟಂಗಿಲ್ಲ. ಹ್ಞೂ ಹ್ಞೂ. ಏ ಎಲ್ಲ ಹೊಂಟಿ? ಆತ್.
ಅದು ಕೊಟ್ಟು ಬಂದು ಕೇಸ್ ಪೇಪರ್.
ಹಾಂ, ಕುಂತಾನ ಹೆಂಗ್ ನೋಡ್ ಹಂಗ.
ಎಷ್ಟು
ಹ್ಞೂ, ಪಿತ್ಗಿದ್ದಾನಂತೆ.
ಬರ್ತಿತ.
ಸಾಕು ಮೇಡಮ್, ಚಕ್ಕರ್ ಬರೋದಿದ್ದಾನ, ಕಣ್ಣು ಅಂತರ ಮಾಡತ್ತಾನ. ಹ್ಞೂ, ಸಾಕೀಗ ಅದು ಬೇಡ. ಆಡ ಹೊಡೆ ಆತಿದ್ದೆ. ಹೊಡಿ, ಕಸು ಹಾಕ. ಅವಂಗ ಯಾರು ಬೇಡ ಬೇಡ, ಒಬ್ಬವ ಆಡ್ತಾನ ನೋಡವ ಅಷ್ಟು ಖುಷಿಲೇ. ಬಾ, ಸಾಕ್ ಪಾಪ ಈಗ. ಅದನ್ನ ತಿರ್ಗಿ ಸಾಕೊಂಟತ್ ನೋಡ್ದು. ಅಟ್ರ ಬೆರಿಕಿರ್ಬೇಕಿದೆ.
ಏ ಸುಡೆ ಬಡಂಗಿತೆ.
ಸಾಕ್ ಬಲ್ಲ
ಅವ ಇಲ್ಲೇ ಬರತಾನ.
ಯಪ್ಪ, ಬೇಸಿಗೆರ ಬರ್ಲಿ ತಗೋ, ಹೋಗಾಕ ಬರತ್ತಿ.
ಏ.
ಅವಂಗ ಬರೋ ಮನಸ್ಸು ಇಲ್ಲಿಗ ಇಲ್ಲಾರ್ಕ ಹೆಂಗ್ ಮಾಡತ್ತಾನ ನೋಡ್ರಿ, ಅಲ್ಲೇ ಇಲ್ಲೇ ಸುತ್ತಾಡ.
ಏಯ್, ಹೆಂಗ್ ಕುಂತಾನ ನೋಡು, ಕುಂತಾನ.
ಹಾಯ್ ಫ್ರೆಂಡ್ಸ್, ಏನು ಮಾಡ್ತಿದ್ರ ಎಲ್ಲರೂ? ಎಲ್ರಿಗೂ ಗುಡ್ ಆಫ್ಟರ್ನೂನ್. ನಾನಿವಾಗ ಅಡುಗೆ ಮಾಡಬೇಕು, ಅಡುಗೆ ಮಾಡೋ ಟೈಮ್ ಆಗಿದೆ. ಸೊ ಇವಾಗ ನಾನು ಸಾಂಗ್ ಹೇಳಿಕ್ಕಂತ ಈ ಥರ ರೆಡಿಯಾಗಿದ್ದೆ. ಸಾಂಗ್ ತುಂಬ ಚೆನ್ನಾಗಿ ಹಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶ್ರೇಯಾ ಘೋಷಾಲ್ ಅವರ ಸಾಂಗ್ ಹೇಳಿದ್ದೆ ನಾನು. ಶ್ರೇಯಾ ಘೋಷಾಲ್ ಅವ್ರದ್ದು ಸಾಂಗು, ಗಣೇಶಂದು ಫಿಲ್ಮ್ ಇದೆಯಲ್ಲ, 99 ಅಂತ ಒಂದು ಫಿಲ್ಮ್ ಇದೆಯಲ್ಲ, ಅದರಲ್ಲಿ ನಾ ಸನಿಹಕ್ಕೆ ಇನ್ನು ಅಂತ ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗ್ ಹೇಳಿದ್ದೀನಿ. ಸೊ ಆ ಸಾಂಗ್ ಹೇಳಲಿಕ್ಕಂತ ಈ ಥರ ನಾನು ರೆಡಿಯಾಗಿದ್ದೆ. ಸೊ ಇದೇ ಥರ ನಾನು vlogs videos ಮಾಡ್ತಾ ಇರ್ತೀನಿ, ಹೀಗೆ ನಂಗೆ ಸಪೋರ್ಟ್ ಮಾಡ್ತಾ ಇರಿ. ನಾನೇನು vlog video ಮಾಡಿದ್ದೀನಲ್ಲ, ಆ videos ಕೂಡ ನೋಡ್ತಾ ಇರಿ ಹೀಗೆ. ಇವಾಗ ನಾ ಈ ಸಾರಿಯಲ್ಲಿ ನಾನು ಒಂದು ಸಾಂಗ್ ಹೇಳಿದ್ದೀನಲ್ಲ, ಆ ಸಾಂಗ್ ಹೋಗಿ ವಿಸಿಟ್ ಮಾಡಿ, ಹೋಗಿ ಸಾಂಗ್ ಕೇಳಿ. ಹಾಗೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಯಾವಾಗಿದ್ದರೂ ನನ್ನ ಮೇಲೆ ಇರಲಿ. ಸೊ ನನ್ನ ಮಗ ಇವಾಗ ಮಲ್ಕೊಂಡಿದ್ದ. ಎಷ್ಟು ಗಂಟೆಗೆ ನಾವು ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಹಾಸ್ಪಿಟ್ಲಿಗೆ ಹೋಗಿ ಬಂದುಬಿಟ್ಟು ನನ್ನ ಮಗ 12 ಗಂಟೆಗೆ ಮಲ್ಕೊಂಡಿದ್ದ. ಸೊ ಇವಾಗ 1:30 ಟೈಮು. ಇವಾಗ ಮಗ ಏಳೋ ಟೈಮ್ ಆಗಿದೆ. ಅಡುಗೆ ನಿನ್ನೆ ನೈಟ್ ಎಲ್ಲ ಮಾಡಿದ್ದೆ, ಸಾಂಬಾರು ಪಲ್ಯ ಎಲ್ಲ ಮಾಡಿದ್ದೆ ನಾನು. ಸ್ವಲ್ಪ ನಾನ್ ವೆಜ್ ಇತ್ತು, ನಾನ್ ವೆಜ್ ಮಾಡಿದ್ದೆ. ಸೊ ಇವಾಗ ರೈಸ್ ಅಷ್ಟೇ ಮಾಡೋದಿದೆ. ಸೊ ಅದಕ್ಕಾಗಿ ಬೇಗನೆ ಮಾಡ್ಬೋದು. ಸೊ ಅದಕ್ಕಾಗಿ ನಾನು ಸಾಂಗ್ ಹೇಳಲಿಕ್ಕಂತ ರೆಡಿ ಆಗಿದ್ದೆ. ಸಾಂಗ್ ಹೇಗಿದೆ ಅಂತ ಕೇಳಿಬಿಟ್ಟು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ ನೀವು. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇವತ್ತು vlog videos ನಾನು ಹಾಕಿಲ್ಲ. ಸೊ ನಾನು ಇವತ್ತು ಹಾಸ್ಪಿಟ್ಲಿಗೆ ಹೋಗೋದು ಇತ್ತು. ಸೊ ನನಗೆ ಇವತ್ತು ಟೈಮ್ ಸಿಗಲಿಲ್ಲ. ಸೊ ನಾನು ಇವತ್ತು ಹಾಕಲ್ಲ, ನಾನು ನಾಳೆ ಹಾಕ್ತೀನಿ. ಸಾಂಗ್ ಇದು ನನ್ನ ಫೇವ್ರೇಟ್ ಸಾಡಿ, ನನಗೆ ತುಂಬ ಇಷ್ಟ ಈ ಸಾಡಿ. ಈ ಸಾಡಿ ನಾನು ಮದುವೆಕ್ಕಿಂತ ಮುಂಚೆ ತೊಗೊಂಡಿದ್ದು. ಈಗ ಮದುವೆ ಆಗಿ 3 ವರ್ಷ ಆಯಿತು. ಮದುವೆಕ್ಕಿಂತ ಮುಂಚೆನೇ ಈ ಸಾಡಿ ತೊಗೊಂಡಿದ್ದು ನನಗೆ. ಸೊ ಈ ಸಾಡಿ ನಂಗೆ ತುಂಬ ಇಷ್ಟ ಆಗುತ್ತೆ. ಆ ಸಾಂಗಿಗೆ ನಾನು ಮ್ಯೂಸಿಕ್ ಏನು ಆ್ಯಡ್ ಮಾಡ್ತಾ ಇಲ್ಲ. ನಾನು ಮ್ಯೂಸಿಕ್ ಇಲ್ಲದೇ ಸಾಂಗ್ ಹೇಳಿದ್ದೀನಿ. ಯಾಕಂದರೆ ಮ್ಯೂಸಿಕ್ ಹಾಕಿದರೆ ಕಾಪಿ ರೈಟ್ ಕಾಪಿ ರೈಟ್ ಅಂತ ಬರ್ತಾ ಇದೆ, ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ. ಮೊದಲಿಗೆ ನಾನು ಸಾಂಗ್ ಹೇಳಬೇಕಂತ ಮ್ಯೂಸಿಕ್ನ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಹಾಕಿಬಿಟ್ಟು ಮಾಡ್ತಾ ಇದ್ದೆ. ಸೊ ಕಾಪಿ ರೈಟ್ ಕಾಪಿ ರೈಟ್ ಅಂತ ಬರ್ತಾ ಇರೋದಕ್ಕೆ ಅದನ್ನು ನಾನು ಡಿಲೀಟ್ ಮಾಡೋ ಸಿಚುವೇಶನ್ ಬಂತು. ಸೊ ಏನು ಮಾಡೋಕ್ಕಾಗಲ್ಲ.
ಚೆನ್ನಾಗಿ ಹಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಂದ್ಸಲ ಹೋಗಿ ಕೇಳಿ, ಸಾಂಗ್ನ ಕೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ಲೀಸ್, ನಿಮ್ಮ ಹೆಲ್ಪ್ ಇರಲಿ ನನಗೆ. ಮಾಡಬೇಕು, ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಕೋತೀನಿ. ಸೊ ನಾನು ಸಾಡಿನ ತೆಗಿತೀನಿ. ಸಾಡಿಯಲ್ಲಿ ಅಡುಗೆ ಮಾಡೋಕ್ಕೆ ನನಗೆ ಕಂಫರ್ಟೇಬಲ್ ಆಗಲ್ಲ. ಇವಾಗ ಸಾಂಗ್ ಹೇಳಲಿಕ್ಕಂತ ರೆಡಿಯಾಗಿದ್ದೆ. ಸೊ ಓಕೆ, ಬಾಯ್, ನಾನು ಅಡುಗೆ ಮಾಡ್ತೀನಿ. Friends, good evening. ಏನು ಮಾಡ್ತಿದ್ರ ಎಲ್ಲರೂ? ನಾವಿವಾಗ ಈವ್ನಿಂಗ್ ಟೈಮು ಸುಮ್ಮನೆ ಕೂತಿದ್ದೀವಿ, ಚಾಯ್ ಕುಡಿದ್ವಿ. ನನ್ನ ಮಗ ಮಲ್ಕೊಂಡಿದ್ದ, ಇವಾಗ ಎದ್ದ. ಬಿಸ್ಕಿಟ್ ತಿಂತಾ ಇದ್ದಾನ್ರಿ ಇವನ. ಬಿಸ್ಕಿಟ್ ತಿನ್ನತಿ ಮತ್ತೆ ಮಾಡ ರೀ. ಕ್ಯಾಮ್ರಾ ನೋಡ್ರಿ ಹೆಂಗೆ ಮಾಡತ್ತಾನ ನೋಡ್ರಿ. ಮಾಡಗಸ್ತೆ ನೋಡ್ಬೇಕಿತ್ನಿ ಹೆಂಗೆ ಹೆಂಗೆ ಆ್ಯಕ್ಟಿಂಗ್ ಮಾಡತ್ತಿದ್ ನಂದು. ಹಿಂಗಂತೀನಿ. ನನ್ನ ಮಗ ನೋಡಿದ್ರಿ ಹೆಂಗ್ ಮಾಡತ್ತಿದ್ನಂತೆ, ಕ್ಯಾಮ್ರಾ ಹಿಡ್ದಿದ್ ಕಾಪತಿ ಮಾಡತ್ತಾನ ನೋಡ್ರಿ. ಕೊಟ್ಟಿದ್ ತಿನ್ನೋದ್ ಬಿಟ್ಟ ಹಾಳಿ ತಿನ್ನೆ, ಬ್ಯಾಗಡಿ ತಿನ್ನೆ, ಒಟ್ಟ ಅಂತಾವ ತಿನ್ನಾಕ ನೋಡ್ತಾನ್ರಿ. ಕೊಂಡನ ಡ್ಯಾನ್ಸ್ ಮಾಡಿ. 1 2 3 ಸ್ಟಾರ್ಟ್. ಅನ್ನನ ಪತೆಯೇ ಅಪತಿ ತೇತೇನ. ಕುಂತಲ್ಲೇ ಡ್ಯಾನ್ಸ್ ಮಾಡತ್ತಾನ ನೋಡ್ರಿ. ಆ ಸಾಂಗ್ ಹೇಳಿದ್ರೆ ಸಾಕು, ಕುಂತಲ್ಲೇ ಡ್ಯಾನ್ಸ್ ರೀ ಒಂದು ಅಲ್ಪ. ಅಯ್ಯೋ ಬಡಿಸ್ಕೋತಿಲ್ಲ. ಏ ಹೇಳ್ ಮ್ಯಾಕ್. ಹ್ಞೂ ಹೇಳ. ಹ್ಞೂ ಹ್ಞೂ ಅವ್ರು ಬಿಟ್ಟ ಅಪ್ಪಾತಿ ಅವ ಬಿಸ್ಕಿಟ್ ತಿನ್ನೋದ್ರ ಬಿಜಿ ಅದನ್ರಿ ಅವ. ಇಲ್ಲಾಂದ್ರೆ ಎಲ್ಲ ಮಾಡಿ ತೋರಿಸ್ತಾನ್ರಿಪ್ಪ. ವಿಠಲ್ ವಿಠಲ್ ಅಂದ್ರೆ ವಿಠಲ್ ವಿಠಲ್ ಮಾಡ್ತಾನ, ಜೈ ಶ್ರೀರಾಮ್ ಅಂತಾನ. ಶಾನೆ ಭಾಳ ಅದಾನ್ರಿ. ಊರ್ ಹೊಂಟೇನ್ ಬರ್ತಾನ ನೋಡ್ರಿ. ಏ ಏ ಏ ಏ. ನಾ ಹೊಂಟೆ ನೋಡ್, ಹೊಂಟ್ರೇನ್. ಹೂವು ಹೆಂಗೆ ಇಳಿತಾನ ನೋಡ್ರಿ ಇಲ್ಲಿ. ನೋಡ್ರಿ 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 ನೋಡ್ರದು ಅವ್ನ ಸ್ಟೈಲ್ ನೋಡಲ್ಲಿ ಇಳಿಯೋದು ಹಂಗ ಮಾಡ್ತಾನ ನೋಡ್ರಿ ಅವ. ಇಳಿಯೋದು ಹಂಗ ಇಳಿಯಾಕಲ್ತಾನ ನೋಡ. ಯಾಕ್ರಿ ನಡೀನಿ ಬ್ಯಾಡ್, ನಡೀನಿ ಬ್ಯಾಡ್, ನಾ ಹೊಕ್ಕನಿ ಬರ್ರಂತ ಹೊಕ್ಕನಿ ನಾ.
ಅಲ್ಲಿ ನೋಡ್ದು, ಅಲ್ಲಿ ನೋಡ್ದು. ನೋಡ್ ಭಾಳ ಬೆರಗಿ ಯಾರವ ಬೀಳಂಗ ಹೆಂಗ ಇದು ಮಾಡ್ತಾನ ನೋಡ. ಎಲ್ಲಿ ನೋಡ್ರಿ ಅಲ್ದ ಪಿಕ್ಚರ್ ನೋಡ್ಕೊಂತ ವರ್ಕ್ ಮಾಡತ್ತಾರ ನೋಡ್ರಿ ಅಲ್ಲಿ. ಬರ್ತಾನ ನೋಡ್ರಿ, ಹಿಂದಿಂದ ಬಂದ ಬಿಡ್ತಾನ ನೋಡ. ನೀ ಆಡ್ಕೋತೇನೆ ನೋಡ್ರಿ, ಬರ್ತಾನ ನೋಡ್ರಿ ಈಗ. ಇವು ಡೆಬ್ಬಿ ಎಲ್ಲ ನೋಡ್ರಿ ಇವೆಲ್ಲ ಅವಂದ ಕಿತಿ ಬೇರೆ ಇದು. ಯಾಕ ಈ ಹಿಡ್ಕೊರಿ ಹಿಡ್ಕೊರಿ, ನಾ ಹೊಂಟ್ ನೋಡಿ ಹಾಕನ ಇಲ್ಲೇ ಕುಂದ್ರನಿ. ನಾ ಹಾಕೇನ್ ಹಾಕೇನ್ ಹಾಕೇನ್, ನಾ ಹಾಕೇನ್ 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 ಹಾಕೇನ್. ಬರ್ತಾನ ನೋಡಿ ಹೆಂಗ್ ಹುಡ್ಕೊಂಡೆ. ನಾ ಹಾಕೇನ್ ಹಾಕೇನ್ ಹಾಕೇನ್, ನಾ ಹಾಕೇನ್ ಹಾಕೇನ್ ಹಾಕೇನ್, ನಾ ಹಾಕೇನ್ ಹಾಕೇನ್ ಹಾಕೇನ್, ನಾ ಹಾಕೇನ್ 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 ಹಾಕೇನ್, ನಾ ಹಾಕೇನ್ ಹಾಕೇನ್. 1 2 3 ಸ್ಟಾರ್ಟ್. ಅನ್ನನ್ನ ಪಾತೆಯೇ ಅಪಾತಿ ತೇನ ಅಪಾತಿಯ ಅಪಾತಿ. 1 2. ಏನಿದು ಹಿಂಗೆ ಗೋನ? ಹಾ ನೋಡ್ರಿ ಗೋನ್ ಹೆಂಗ್ ಮಾಡತ್ತಾನ ನೋಡ್ರಿ ಅದ. ನೋಡ್ರಿ ಒಂದು ಗೋನ್ ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ ಅದ. ಭಾಳ ರೀ ಭಾಳ ಚಾಲ. ಹಾಯ್ ಫ್ರೆಂಡ್ಸ್, ನಾನು ಇವಾಗ ಅಡುಗೆ ಮುಗಿಸಿದೆ ರೀ. ಅನ್ನ ಮಾಡಿದೆ, ಫಿಶ್ ಐತಿ, ಫಿಶ್ ಸಾಂಬಾರು ಐತಿ, ಫಿಶ್ ಫ್ರೈ ಐತಿ. ಅಡುಗೆ ಮುಗಿಸ್ಕೊಂಡೆ. ನನ್ನ ಮಗ ಭಾಳ ಅಳ್ತಾ ಇದ್ದ, ಸೊ ಅದಕ್ಕೆ ಒಂದು ಸ್ವಲ್ಪ ಹಂಗೆ ಒಂದಿಟ್ಟು ಆಟ ಆಡಿಸ್ತಿದ್ನಿ, ಒಂದಿಟ್ಟು ನಕ್ಕ. ಈಗ ಮತ್ತೆ ಚಂದ ಆಡ್ತಾನೆ ರೀ ಅವ. ಆಳುವಾಗ ಸ್ವಲ್ಪ ಏನಾರ ಅವಂಗೆ ಆಟ ಆಡಿಸ್ಬಿಟ್ರೆ ನಗಿಸ್ಬಿಟ್ರೆ ಚಲೋ ಆಟ ಆಡ್ತಾನ. ನಾನು ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡೆ. ನಮ್ಮ ಮನೆ ನೋಡ್ರಿ, ಮೊದಲು ಒಂದ್ಸಲ ತೋರ್ಸೆ ನಮ್ಮ ಮನೆ. ಇದು ಬಾಡಿಗೆ ಮನೆ ರೀ, ಇದೇನು ಸ್ವಂತ ಮನೆ ಅಲ್ಲ. ಸ್ವಂತ ಮನೆ ನಮ್ಗೆ ಅಲ್ಲೈತಿ ಕರ್ನಾಟಕ ಸೈಡ್. ಬಾಗಸ್ತೆ. ಥು, ಥು. ನೋಡೋಂಗ್ ನೋಡೋಂಗ್ ಸ್ವಲ್ಪ ಹೆದರಿಕೆ ಅನ್ನೋದು ಐತೆ ನೋಡೋಂಗ. ಏನ್ ಹೇ ಸಾಕು ಪಾಪ, ಶಾನೆ ಅದಿ, ಬಾ ಬಾ ಬಾ. ತಾಕಿತೀವಿ ತಾಕಿತೀವಿ, ಮತ್ತೆ ಹೋಗಂಗಿಲ್ಲ ಅಲ್ಲಿ.